ತಾಲೂಕಿನ ಕೆರೆಕಟ್ಟೆಗಳಿಗೆ ನೀರು ತುಂಬಿಸದೆ ಗಗನಚುಕ್ಕಿ ಜಲಪಾತೋತ್ಸವ ನಡೆಸಲು ಹೊರಟಿರುವುದು ಸರಿಯಿಲ್ಲ, ತಕ್ಷಣ ಕೆರೆಕಟ್ಟೆಗಳಿಗೆ ನೀರು ತುಂಬಿಸಬೇಕು ಎಂದು ಕರ್ನಾಟಕ ರಾಜ್ಯ ರೈತ ಸಂಘ ರೈತ ಬಣದ ರಾಜ್ಯಾಧ್ಯಕ್ಷರಾದ ಇಂಗಲಗುಪ್ಪೆ ಕೃಷ್ಣೇಗೌಡ ಒತ್ತಾಯಿಸಿದರು. ಪ್ರವಾಸಿ ಮಂದಿರದಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡುತ್ತಾ, ಗಗನಚುಕ್ಕಿ ಜಲಪಾತೋತ್ಸವ ಮಾಡಿದರೆ ನಮ್ಮದೇನೂ ಅಡ್ಡಿಯಿಲ್ಲ, ಆದರೆ ಮಳವಳ್ಳಿ ತಾಲೂಕಿನಾದ್ಯಂತ ಕೆರೆಕಟ್ಟೆಗಳಿಗೆ ನೀರು ತುಂಬಿಸದೆ ಜಲಪಾತೋತ್ಸವ ಮಾಡಲು ಹೊರಟಿರುವುದು ಯಾವ ಪುರುಷಾರ್ಥಕ್ಕೆ ಎಂದು ಆಕ್ರೋಶ ವ್ಯಕ್ತಪಡಿಸಿದರು. ಸ್ವಪ್ರತಿಷ್ಠೆಗೋಸ್ಕರ ಇಲ್ಲಿನ ಜನಪ್ರತಿನಿಧಿಗಳು ಹಾಗೂ ಸರ್ಕಾರವು ರೈತರ ಬದುಕಿನಲ್ಲಿ ಚೆಲ್ಲಾಟವಾಡಲು ಹೊರಟಿರುವುದು ನಾಚಿಕೆಗೇಡಿನ ಸಂಗತಿಯಾಗಿದೆ. ಈಗಲಾದರೂ ರೈತರ ಪರವಾಗಿ ಬಂದು ಕೆರೆಕಟ್ಟೆಗಳಿಗೆ ನೀರು ತುಂಬಿಸುವ ಕೆಲಸವನ್ನು ತುರ್ತಾಗಿ ಮಾಡಬೇಕು, ಇಲ್ಲವಾದರೆ ಸಂಘದಿಂದ ಜಲಪಾತೋತ್ಸವದಂದೇ ಪ್ರತಿಭಟನೆ ಮಾಡುತ್ತೇವೆ ಎಂದು ಎಚ್ಚರಿಕೆ ನೀಡಿದರು. ಗೋಷ್ಠಿಯಲ್ಲಿ ಸಂಘದ ಮುಖಂಡರಾದ ಎಮ್ಮಿಗೆ ಚಂದ್ರಶೇಖರ್, ಅರಸೀಕೆರೆ ಸಂಜಯ್ ಸೇರಿದಂತೆ ಇತರರು ಭಾಗವಹಿಸಿದ್ದರು.
ಇವತ್ತು ಪತ್ರಿಕಾಗೋಷ್ಠಿ ಮಾಡ್ತಾ ಇರುವಂಥ ಉದ್ದೇಶ, ಮಂಡ್ಯ ಜಿಲ್ಲೆ ಮಳವಳ್ಳಿ ತಾಲೂಕು ಬೆಳಕಾಡು ವ್ಯಾಪ್ತಿಯ ಒಂದು ಏನು ಶಿವನ ಸಮುದ್ರಕ್ಕೆ ನೀರು ಹರಿದೋಗುವಂಥ ಕನ್ನಂಬಾಡಿ ಕಟ್ಟೆಯಿಂದ ನೀರು ಹರಿದೋಗುವಂಥ ಒಂದು ಏನು ಶಿಂಷಾ ಒಳಗೆ ಹೋಗುವಂಥ ನದಿಯಿಂದ ನೀರು ಹೋಗುವಂಥ ಜಲಪಾತೋತ್ಸವ ಅಂತೇಳಿ ಇವತ್ತು ಸರ್ಕಾರ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದೆ 14ನೇ ತಾರೀಕು. ನಮಗೆಲ್ಲ ತುಂಬ ಸಂತೋಷ. ಹಿಂದೆ ರಾಜ ಮಹಾರಾಜರ ಕಾಲದಿಂದ ಮಾಡಕ್ಕೆ ಬಂದಿರುವಂಥ ಒಂದು ಕಾರ್ಯಕ್ರಮ. ಆ ಕಾರ್ಯಕ್ರಮಕ್ಕೆ ತುಂಬ
ರಾಜ ಮಹಾರಾಜ ಯಾರು ಮಾಡಿಲ್ಲ, ಈಗ 3 ವರ್ಷದಿಂದ ಸ್ಟಾರ್ಟ್ ಮಾಡಿರೋದು.
ಹೌದು. ಇವತ್ತು ಪತ್ರಿಕಾಗೋಷ್ಠಿ ಕರೆದಿರುವಂಥ ಉದ್ದೇಶ, ಮಂಡ್ಯ ಜಿಲ್ಲೆ ಮಳವಳ್ಳಿ ತಾಲೂಕು ಬೆಳಕವಾಡಿ ಹೋಬಳಿನಲ್ಲಿ ಜಲಪಾತೋತ್ಸವ ಮಾಡ್ತಿರುವಂಥ ಸಂದರ್ಭ 14ನೇ ತಾರೀಕು ಕಾರ್ಯಕ್ರಮ, ಸರ್ಕಾರಿ ಕಾರ್ಯಕ್ರಮವನ್ನ ಹಮ್ಮಿಕೊಂಡಿರುವಂಥ ಒಂದು ಸಂದರ್ಭ ನಮಗೂ ತುಂಬಾ ಸಂತೋಷ. ಏನ್ ಹಿಂದೆ ರಾಜ ಮಹಾರಾಜರು ದಸರಾ, ವಿಜಯದಶಮಿ, ಆಯುಧ ಪೂಜೆ ಮಾಡ್ಕೊಂಡ್ಬಂದ್ರು, ಅದೇ ರೀತಿಯಾಗಿ ಪಾಪ ಇವರು ಮಾಡ್ತವ್ರೆ. ಇತ್ತೀಚಿನ ದಿನದಲ್ಲಿ ರಾಜಕಾರಣಿಗಳು ಈಗ ಈ ಜನಗ ಸಂತೋಷ ಪಡಿಸೋದಕ್ಕೆ ಜಲಪಾತೋತ್ಸವ ಮಾಡ್ತಾರೆ. ಇತ್ತೀಚೆಗೆ ಒಂದು 5-6 ವರ್ಷದ ಹಿಂದಿಂದ, ಒಂದು 10 ವರ್ಷಗಳ ಹಿಂದಿಂದ ಕಾರ್ಯಕ್ರಮಗಳು ಮಾಡ್ತಿದ್ದಾರೆ. ಪಾಪ ನಮಗೂ ಸಂತೋಷ. ನಾವು ಜಲಪಾತೋತ್ಸವ ಮಾಡೋದಕ್ಕೇನು ವಿರೋಧ ಇಲ್ಲ, ಆದ್ರೆ ನಮ್ಮ ಮಂಡ್ಯ ಜಿಲ್ಲೆಯ ಕಾವೇರಿ ಭಾಗದ ಕೊನೆಯ ಭಾಗದ ರೈತರಿಗೆ ನೀರನ್ನು ಕೊಡಿಸಿ ಜಲಪಾತೋತ್ಸವವನ್ನು ಮಾಡಬೇಕು. ಕೆರೆ ಕಟ್ಟೆಗಳಿಗೆ ನೀರು ತುಂಬಿಸ್ಬೇಕು. ಕನ್ನಂಬಾಡಿ ಕಟ್ಟೆನಲ್ಲಿ ನೀರು ತುಂಬಿ ತಮಿಳುನಾಡಿಗೆ ನೀರನ್ನ 5,000, 6,000, 8,000 ಕ್ರಿಸ್ಮಸ್ ನೀರು ದಿನ ಪ್ರತಿನಿತ್ಯ ದಿನ ನೀರು ಹೋಗ್ತದೆ ಕನ್ನಂಬಾಡಿ ಕಟ್ಟೆಯಿಂದ ಹೊರ ಹರಿವು.
ಅದು ಬಿಟ್ಬಿಟ್ಟು ತಮಿಳ್ನಾಡಿಗೆ ಸ್ಟಾಲಿನ್ಗೆ ನೀರು ಬಿಟ್ಬಿಟ್ಟು ಜಲಪಾತೋತ್ಸವ ಮಾಡಿದ್ರೆ ಮಂಡ್ಯ ಜಿಲ್ಲೆ ರೈತರನ್ನ ಬದಿಗಿಟ್ಟು ಇವತ್ತಿನ ರಾಜಕಾರಣಿಗಳು ರೈತರಿಗೆ ನೀರು ಬಿಡದೆ ಯಾವುದೋ ದ್ವೇಷದ ರಾಜಕೀಯ ಮಾಡ್ಕೊಂಡು, ದ್ವೇಷ ಮಾಡ್ಕೊಂಡು ಜಲಪಥೋತ್ಸವ ಮಾಡಿ, ನಾವು ಜಲಪಥೋತ್ಸವ ಮಾಡಿದೆ ಅಂತ ಅರ್ಥ ಏನು? ರೈತರನ್ನ ಮಖದಲ್ಲಿ ದುಃಖ ತಂದು ಅವ್ರ ಕುಟುಂಬಗಳಿಗೆ ಈಗಾಗಲೇ ಮಳೆ ಅತಿವೃಷ್ಟಿ ಅನಾವೃಷ್ಟಿಯಾಗಿ ಮಳೆ ಇಲ್ಲದ ಒಂದು ಕಾಲ, ಅಂತ ಒಂದು ಸಂದರ್ಭದಲ್ಲಿ ರೈತರು ಕಣ್ಣೊರೆಸ್ತೆ ಇವರು ಜಲಪಥೋತ್ಸವ ಮಾಡ್ತಾ ಇರೋದು ಸಂತೋಷ. ಆದ್ರೆ ಮಳವಳ್ಳಿ ಭಾಗದ ರೈತರಿಗೆ ನೀರು ಕುಡಿಕಾಗದೆ ಕೆರೆ ಕಟ್ಟೆಗಳಿಗೆ ನೀವು ತಮಿಳುನಾಡಿಗೆ ನೀರು ಬಿಟ್ಟು ಜಲಪಥೋತ್ಸವ ಮಾಡ್ತಿರಲ್ಲ, ಎಷ್ಟು ಸರಿ ಎಷ್ಟು ತಪ್ಪು. ನೀವೇನಾರು ಕೂಡಲೇ ನೀವು ಜಲಪಥೋತ್ಸವ ಮಾಡಿ, ನಾವು ವಿರೋಧ ಇಲ್ಲ. ಫಸ್ಟ್ ಕಾಲುವೆಗಳಿಗೆ ನೀರು ಬಿಡಿ, ಮಳವಳ್ಳಿ ಭಾಗದ ಕೊನೆ ಭಾಗದ ಜನಗಳಿಗೆ ನೀರು ತಲುಪಬೇಕು ರೈತರಿಗೆ. ಇನ್ನೂ ಒಂದು 60% ಮಳವಳ್ಳಿ ತಾಲೂಕಿನಲ್ಲಿ ನಾಟಿ ಆಗಿದೆ, ಇನ್ನೂ 60% ನಾಟಿ ಆಗಿಲ್ಲ, ನೀರಿಲ್ಲ, ಹಾಗೆ ಹಾಕೋದಕ್ಕೆ ನೀರಿಲ್ಲ. ನೀವು ಜಲಪಥೋತ್ಸವ ಮಾಡಿ 2 ಕೋಟಿ ಸ್ಯಾಂಕ್ಷನ್ ಮಾಡ್ಕೊಂಡು ಇವತ್ತು ಜಲಪಥೋತ್ಸವ ಮಾಡ್ತಿರಲ್ಲ,
ಟಚ್ ಮಾಡೋದು, ಟಚ್ ಮಾಡೋದು.
ಜಲಪಥೋತ್ಸವ ಮಾಡ್ತಾ ಇರೋದು ನಮ್ಗೆ ಸಂತೋಷ ಸರ್. ಫಸ್ಟ್ ನೀರು ಬಿಡಿ ರೈತರಲ್ಲಿ, ರೈತರ ಮುಖದಲ್ಲಿ ಮಂದಹಾಸ ಉಕ್ಲಿ, ಆಮೇಲೆ ನೀವು ಜಲಪಥೋತ್ಸವ ಮಾಡಿ. ನೀವೇನಾದ್ ಮಾಡಿದ್ರೆ, ನೀವು ಜಲಪಥೋತ್ಸವ ಮಾಡ್ತೀವಿ ಅಂತಂದ್ರೆ ಕರ್ನಾಟಕ ರಾಜ್ಯ ರೈತ ಸಂಘ ರೈತ ಬಣದ ವತಿಯಿಂದ ಒಂದ್ 500 ಜನ ರೈತರು ಜಲಪಥೋತ್ಸವ ದಿನ ಕಪ್ಪು ಬಟ್ಟೆ ಚಳವಳಿಯನ್ನ ಪ್ರದರ್ಶನವನ್ನ ನಾವು ಮಾಡಬೇಕು ಅಂತೇಳಿ ಮಾಡೇ ತೀರ್ತೀವಿ ಅಂತೇಳಿ ಇವತ್ತು ಪತ್ರಿಕಾಗೋಷ್ಠಿಯನ್ನ ಹಮ್ಮಿಕೊಂಡಿದ್ದೀವಿ.
ನಾಗಮಂಗಲದಲ್ಲಿ ಒಂದು ಕೋಪಂಗಲದಲ್ಲಿ ಒಂದು ಉತ್ಸವ.
ಹಾಗಿದ್ರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್, ನಮ್ಮೆಲ್ಲ ವಿಡಿಯೋಗಳನ್ನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.